ಬನ್ನಿ
ಇದ್ದಾರೆ.
ಬನ್ನಿ ಪ್ರಕಾಶಣ್ಣ, ಹಿಡ್ಕೋ ರಾಜಣ್ಣ.
ಬನ್ನಿ ವೇಣುಗೋಪಾಲ ಬನ್ನಿ
ಚೂರು ಹತ್ರ ಹತ್ರ ಬನ್ನಿ ಎಲ್ರಿಗೂ.
ಬನ್ನಿ.
ಮೇಡಮ್ ಎಲ್ಲದ್ರು?
ತಿಂಡಿ ತಿಂದು ಹೋಗಿದ್ದಾರೆ, ಆಮೇಲೆ ಹಾಕೋಣ.
ಹಾಂ, ಓಕೆ, ಈ ಕಡೆ ಒಂದು ನಿಮಿಷ.
ಹ್ಞೂ ಪ್ರಕಾಶ್, ಒಂದು ಭಕ್ತಿಗೀತೆ ಹಾಡಂಗಿದ್ರೆ ಹಾಡಿ.
ಹಲೋ.
ಮೇಡಮ್ ಮಾಡ್ತಾ ಇದ್ದಾರಲ್ಲ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ಗುಡ್ ಸರ್, ಎರಡು ನಿಮ್ದು.
ನಮಃ ಶಿವಾಯ ನಮಃ ಶಿವಾಯ.
ಇಲ್ಲ, ಒಂದು
ಒಂದು ಫೋಟೋ ನಿಮ್ದಿದೆ, ಇನ್ನೊಂದು
ಅವ್ರದ್ದಿರ್ಬೇಕು.
ಅವರೇ ನಮಗೆ ಕೊಟ್ಟಿದ್ದು ಎರಡು.
ರಂಗಸ್ವಾಮಿ ರಂಗಸ್ವಾಮಿ ಸರ್ದ,
ಯಾರು ನೋಡ್ಕೊಳ್ಳಿ, ನಿಮ್ಮ ಮೊಬೈಲ್ ಯಾವ್ದು ನೋಡಿಕೊಳ್ಳಿ.
ಹಾಂ, ಫಸ್ಟ್ ಒನ್ ಅಲ್ಲ, ಸೆಕೆಂಡ್ ಒನ್ ನೋಡಿ.
ರಂಗಸ್ವಾಮಿ ಸರ್ದ.
ನಿಮ್ದಲ್ವಾ ಇದು ಫೋಟೋ ಬರೋದು?
ಇದಲ್ಲ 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 ಇದಲ್ಲ. ನಮಃ ಶಿವಾಯ ನಮಃ ಶಿವಾಯ. ಫಸ್ಟ್ ಒನ್ನು ಕಮ್ಮಿ ಇತ್ತು.
ಇದೇನು ಸರ್ ನಿಮ್ದು ಹೆಂಗಿದು?
ಇದು ನಲವತ್ತೇಳು ಸೆಕೆಂಡ್ ಅಷ್ಟೇ ಇರೋದು ನೋಡಿ. ನಮಃ ಶಿವಾಯ ನಮಃ ಶಿವಾಯ ಹರ ಹರ. ಇನ್ನು ಕೆಳಗೆ ಬನ್ನಿ, ಇನ್ನು ಮೇಲಕ್ಕೆ ಹೋಗಿ, ಮೇಲೆ ಮೇಲೆ ಬಂತು, ಮೇಲೆ ಬಂತು. ಹಾಂ, ಅದು ಕೆಳಗಡೆ.
ಮೊಬೈಲ್
ನಿಮ್ದು ಮೊಬೈಲ್ ಇದಾ?
ಹಾಂ, ಇದು ನೋಡಿ, ಈಶ್ವರ ಇರೋದು.
ಅವಾಗ ಕೇಳ್ತಾ ಇದ್ದೀವಿ ಯಾರ್ದು ಯಾರ್ದು ಅಂತ ಏನು.
ಅದೇ ಕೇಳ್ತಾ ಇದೆ.
ಹಾಂ, ಅದೇ ಹಾಕಿ ಹಾಕಿ.
ಹಾಕ್ಲಾ? ಕೊಡಿ, ಹಾಕೊಡ್ತೀನಿ ಕೊಡಿ, ರೆಕಾರ್ಡಿಂಗ್ ಹಾಕೊಡ್ತೀನಿ ಕೊಡಿ.
ಹಲೋ, ಹಾಕಿ ಹಾಕಿ.
ಸರ್ ನಿಮ್ಮ ಮೊಬೈಲು
ನಂದೇ ಇಲ್ಲಿ.
ಬರುತ್ತಾ? ಪರವಾಗಿಲ್ಲ.
ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರ ಶಿವ ರಾಮೇಶ್ವರ ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರ ಶಿವ ರಾಮೇಶ್ವರ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ. ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಜಟಾಧರ ಶಿವ ಜಟಾಧರ ಹರ ಹರ ಭೋಲೆ ನಮಃ ಶಿವಾಯ.
ಜಟಾಧರ ಶಿವ ಜಟಾಧರ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಶಿವಾಯ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Prakash ಅವರ ಅದ್ಭುತವಾದಂಥ ಗಾಯನ. ಬನ್ನಿ ವಿಮಲ ಮೇಡಮ್, ಬನ್ನಿ ಹಾಡು ಬನ್ನಿ. ನಮ್ಮ ಮಾಲೂರಿಂದ ನಮ್ಮ ಆ, ಆ, ಅಲ್ಲಲ್ಲ,
ರಘು.
ಅಲ್ಲ, ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಗೌತಮ್ ಜಿಂಪೇಟ್ಸ್ ಮಾಲೀಕರು ಅವರು ಸತತ ಒಂದು ಮೂವತ್ತೈದು ವರ್ಷದಿಂದ ಆರ್ಕೆಸ್ಟ್ರಾದಲ್ಲಿ ದಂಪತಿಗಳು ಬಹಳ ಚೆನ್ನಾಗಿ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿರೋರು. ಒಳ್ಳೆ ಸೀನಿಯರ್ ಆರ್ಟಿಸ್ಟ್. ಅವರಿಗೆ ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಸೇವಾ ಟ್ರಸ್ಟ್ ಕಡೆಯಿಂದ ವಂದನೆಗಳು, ಅಭಿನಂದನೆಗಳು, ಧನ್ಯವಾದಗಳು. ಮೇಡಮ್ಗೆ ಧನ್ಯವಾದಗಳು. ಮೇಡಮ್, ತುಂಬ ದಿನ ಆಯಿತು ನಮ್ಮ ಕಾರ್ಯಕ್ರಮ ಬಂದಿರಲಿಲ್ಲ. ಮೇಡಮ್ ಅವರು ಫಸ್ಟ್ ಟೈಮ್ ಬಂದಿದ್ದಾರೆ ಶ್ರೀ ನಾಲ್ವಡಿ ಕೃಷ್ಣರಾಜ ಸೇವಾ ಟ್ರಸ್ಟ್ಗೆ, ಅವ್ರಿಗೂ ವಂದನೆಗಳು. ಈಗ ನಮ್ಮ ವಿಮಲಾ ಮೇಡಮ್ ಅವರ ಸಿರಿಕಂಠದಲ್ಲಿ ಕೇಳೋಣ.
Hello hello.